ರಾಮನಗರ ಜಿಲ್ಲೆಯ ಬಿಡದಿ ಸಮೀಪದ ಟೊಯೋಟಾ ಕಾರ್ಖಾನೆ ಸ್ಥಾಪನೆಗಾಗಿ ಭೂಮಿ ನೀಡಿ ಭೂ ಪರಿಹಾರಕ್ಕಾಗಿ 25 ವರ್ಷಗಳ ಕಾಲ ಅಲೆದಾಡಿದ್ದ ವಯೋವೃದ್ಧರಿಗೆ ಕೊನೆಗೂ ಕೆಐಎಡಿಬಿ ಪರಿಹಾರ ಮಂಜೂರು ಮಾಡಿದೆ. ಆದರೆ ಪರಿಹಾರದ ಸವಿಯುಣ್ಣಬೇಕಿದ್ದ ರೈತರಲ್ಲಿ ಇದೀಗ ಬದುಕುಳಿದಿರುವುದು ಕೇವಲ ಇಬ್ಬರು ಮಾತ್ರ. ಪರಿಹಾರದ ಕನಸಿನೊಂದಿಗೆ ಉಳಿದವರು ಮಣ್ಣಾಗಿದ್ದಾರೆ. 84 ವರ್ಷದ ಭೋಜತಿಮ್ಮಯ್ಯ, 81 ವರ್ಷದ ಪತ್ತಿ ಕುಮಾರಸ್ವಾಮಿ ಜೀವಂತವಾಗಿದ್ದಾರೆ. ಪರಿಹಾರಕ್ಕಾಗಿ ಪರಿತಪಿಸಿ ಇಹಲೋಕ ತ್ಯಜಿಸಿದ ಕೃಷಿಕ ಸ್ನೇಹಿತರನ್ನು ನೆನೆದು ಇಂದು ಕೆಐಎಡಿಬಿ ಕಚೇರಿಗೆ ಬಂದಿದ್ದ ಈ ವಯೋವೃದ್ಧರು ಗದ್ಗದಿತರಾದರು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಒಳಗೊಂಡಂತೆ ಬಹುತೇಕ ಎಲ್ಲ ನ್ಯಾಯಾಲಯಗಳು ತಕ್ಷಣವೇ ಪರಿಹಾರ ನೀಡುವಂತೆ ನೀಡಿದ ಆದೇಶಗಳಿಗೆ ಕೆಐಎಡಿಬಿ ಈವರೆಗೆ ಕ್ಯಾರೆ ಎಂದಿರಲಿಲ್ಲ. ಕೆಐಎಡಿಬಿ ಜಪ್ತಿ ಆದೇಶ ನೀಡುತ್ತಿದ್ದಂತೆ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳಲು ಪರಿಹಾರ ಬಿಡುಗಡೆ ಮಾಡಿದೆ. ಪರಿಹಾರ ನೀಡುವಂತೆ ರಾಮನಗರ ಜಿಲ್ಲಾ ನ್ಯಾಯಾಲಯ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗಳು ನೀಡಿದ ಆದೇಶಗಳು ಜಾರಿಯಾಗಿರಲಿಲ್ಲ. 2 ತಿಂಗಳ ಹಿಂದೆ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಖಡಕ್ ಆದೇಶ ನೀಡಿ 2 ತಿಂಗಳೊಳಗಾಗಿ ಪರಿಹಾರದ ಮೊತ್ತವನ್ನು ನ್ಯಾಯಾಲಯದಲ್ಲಿ ಠೇವಣಿ ಇಡುವಂತೆ ಸೂಚಿಸಿತ್ತು. ಪರಿಹಾರ ವಿಳಂಬವಾದ ಕಾರಣ ಮಹಾರಾಣಿ ಕಾಲೇಜು ಪಕ್ಕದಲ್ಲಿರುವ ಕೆಐಎಡಿಬಿ ಕಚೇರಿಯನ್ನು ಜಪ್ತಿ ಮಾಡುವಂತೆ ಆದೇಶಿಸಿತ್ತು. ಇಂದು ಕೋರ್ಟ್ ಅಮೀನ್ ಅವರ ಜೊತೆ ಬಿಡದಿ ರೈತರ ಕಚೇರಿ ಜಪ್ತಿಗೆ ಮುಂದಾದಾಗ 38 ರೈತರಿಗೆ 18.47 ಕೋಟಿ ರೂಪಾಯಿ ಪರಿಹಾರವನ್ನು ನ್ಯಾಯಾಲಯದಲ್ಲಿ ಠೇವಣಿ ಇಟ್ಟಿರುವುದಾಗಿ ದಾಖಲೆಗಳನ್ನು ಒದಗಿಸಿದರು. ಇದರಿಂದ ಕಚೇರಿ ಜಪ್ತಿ ಮಾಡಲು ಮುಂದಾಗಿದ್ದ ರೈತರು ಕೆಐಎಡಿಬಿ ಆದೇಶ ಪ್ರತಿ ಪಡೆದು ವಾಪಸ್ ಆದರು.
ಬಿಡದಿ ಭಾಗದ ರೈತರು ನಾವು KDB ಅಕ್ವೈರೇಷನ್ ಅಲ್ಲಿ ಈ ಟೊಯೋಟಾಗೆ ಅಕ್ವೈರ್ ಆದಾಗ ಒಂದು 27-28 ವರ್ಷದ ಹಿಂದೆ ಜಮೀನು ಕಳ್ಕೊಂಡಂತ ರೈತರುಗಳು. ನಮಗೆ ಅವತ್ತಿನ ಕಾಲದಲ್ಲಿ ಖರಾಬ್ ಲ್ಯಾಂಡಿಗೆ ಪರಿಹಾರ ಕೊಟ್ಟಿರಲಿಲ್ಲ. ಆ ಪರಿಹಾರ ಯಾಕೆ ನೀವು ಕೊಡಲ್ಲ ಅಂದ್ಬಿಟ್ಟು ನಾವು ಕೋರ್ಟ್ ಮೊಕದ್ದಮೆ ಹೂಡ್ಕೊಂಡಾಗ ಎಲ್ಲಾ ಕೋರ್ಟಲ್ಲಿ ರಾಮನಗರ ನಮಗೆ JMC ಇಂದ ಹಿಡ್ದು ಸೀನಿಯರ್ ಡಿವಿಷನ್ ಇಂದ ಹಿಡ್ದು ಹೈಕೋರ್ಟ್ ಸಿಂಗಲ್ ಬೆಂಚು, ಹೈಕೋರ್ಟ್ double ಬೆಂಚಲ್ಲಿ ಎಲ್ಲ ರೈತನ ಪರ ಆದೇಶ ಆಗಿದೆ.
ಸುಪ್ರೀಂ ಕೋರ್ಟಲ್ಲಿ.
ಸುಪ್ರೀಂ ಕೋರ್ಟಲ್ಲಿ 2015ರಲ್ಲಿನೇ ಅವರು ಎರಡು ಕೇಸು ನಮ್ಮ ಎರಡು ರೈತರದ ಕೇಸ್ ತಗೊಂಡೋಗಿ ಅಲ್ಲಿ ರಿಜೆಕ್ಟ್ ಆಗಿ ಬಂದಿದ್ದಾರೆ. ಎಲ್ಲಾ ಕೋರ್ಟಲ್ಲೂ ರೈತರಿಗೆ ದುಡ್ಡು ಕೊಡ್ಬೇಕು ನೀವು ಅಂತ ಹೇಳಿದ್ದಾರೆ ಹೊರತು ಎಲ್ಲೂ ನೀವು ಕೊಡಬಾರ್ದು ಅಂತ ಹೇಳಿಲ್ಲ. ಆದ್ರೂ ಸಹ ಈ KDB ಸಂಸ್ಥೆ ನಮ್ಮ ರೈತರಿಗೆ ಬಹಳ ಪ್ರಯಾಸ ಕೊಡ್ತಾ ಇದೆ. ಈಗ ಹೈಕೋರ್ಟ್ ಡಬಲ್ ಬೆಂಚ್ನಲ್ಲಿ ರೈತರಿಗೆ ನೀವು ದುಡ್ಡು ಕೊಡಲೇಬೇಕು ಅಂತ ಆರ್ಡರ್ ಆಗಿದೆ. ನಮ್ಮ JMCನಲ್ಲಿ ಈ SLO madam ಮೇಲೆ ಅಟ್ಯಾಚ್ಮೆಂಟ್ ಆರ್ಡರ್ ಮಾಡಿದ್ದಾರೆ. ಇದು ಮೂರನೇ ಸಲ ಅಟ್ಯಾಚ್ಮೆಂಟ್ ಆರ್ಡರ್ ಮಾಡ್ತೀವಿ. ಪ್ರತಿ ಸಲ ನಾವು ಬಂದಾಗೂ ಸಹ ಅವರು 1 ತಿಂಗಳು 2 ತಿಂಗಳು ಗಡುವು ಕೊಡಿ, ನಾವು ಅಮೌಂಟ್ ಕಟ್ತೀವಿ ನಿಮಗೆ ರೈತರಿಗೆ ಅಂತ ಅವಕಾಶ ಕೊಡಿ ಅಂತ ಕೇಳ್ಕೊಂತಾರೆ ಹೊರತು ನಮ್ಗೆ ಇವತ್ತುವರೆಗೂ 1 ರೂಪಾಯಿ ಅಮೌಂಟ್ ಕಟ್ಟಿಲ್ಲ. ಇವತ್ತು ಅಟ್ಯಾಚ್ಮೆಂಟ್ ಆರ್ಡರ್ ಆಗಿದೆ. 40 ರೈತ ಕುಟುಂಬಗಳಿಗೆ ಪರಿಹಾರನೇ ಕೊಟ್ಟಿಲ್ಲ ಇನ್ನು ಇವರು. 27-28 ವರ್ಷದಿಂದ ನಮಗೆ ಎಲ್ಲಾ ಕೋರ್ಟ್ಗಳಿಗೂ ಅಲಿಸಿ ರೈತರನ್ನ ಬಹಳ ತ್ರಾಯಾಸ ಮಾಡ್ತಾ ಇದ್ದಾರೆ.
ಈ ಸರ್ಕಾರಗಳಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ ಅಥವಾ ನಮ್ಮ ಭಾಗದ ಮುಖಂಡರುಗಳಾಗ್ಲಿ ಇದ್ರ ಬಗ್ಗೆ ಗಮನ ವಹಿಸ್ತಾ ಇಲ್ಲ. ರೈತರುಗಳು ಹಿಂಗಾದ್ರೆ ಈಗ ಮೂಲ ಪಾಣಿದಾರ ರೈತರುಗಳಲ್ಲಿ ಒಂದು 89% ರೈತರುಗಳು ಆಗಲೇ ಮರಣ ಹೊಂದಿದ್ದಾರೆ. ಅವ್ರ ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕೂ ಈ ದುಡ್ಡುಗಳು ಬಂದಿಲ್ಲ ಅಂದ್ರೆ 27-28 ವರ್ಷ ಆಗಿದೆ, ಇವತ್ತವರೆಗೂ ಇದಕ್ಕೆ ಪರಿಹಾರನೇ ಸಿಕ್ಕಿಲ್ಲ. ಇದಕ್ಕೆ ನಮ್ಮ ದೇಶದ ಕಾನೂನಲ್ಲಿ ಇನ್ ಎಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಸುಪ್ರೀಂ ಕೋರ್ಟಲ್ಲೂ ಸಹ ಇವರು ಅರ್ಜಿ ತಿರಸ್ಕೃತ ಆಗಿದ್ರು ಇವ್ರಿಗೆ ದುಡ್ಡು ಕೊಡಕ್ಕೆ ಆಗ್ತಿಲ್ಲ ಅಂತಂದ್ರೆ ಇದು ಯಾವ ರೀತಿ ಕಾನೂನನ್ನ ಇವರು ಗೌರವಿಸ್ತಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನಮ್ JMC order ಮಾಡಿದೆ, ಮೂವಬಲ್ ಥಿಂಗ್ಸ್ ಏನು ನಿಮ್ಮ ಕೈಲಿ ಸಾಧ್ಯ ಆಗುತ್ತೋ ಅದನ್ನೆಲ್ಲ ಹರಾಜು ಪ್ರಕ್ರಿಯೆ ಮಾಡಿ ಅಂತ ಮಾಡಿದ್ದಾರೆ. ಕೋರ್ಟ್ ಕಡೆಯಿಂದ ಅಮೀನಾ ಬಂದಿದ್ದಾರೆ. ನಾವ್ ಇವತ್ತು ರೈತರುಗಳೆಲ್ಲ ಬಂದಿದ್ದೀವಿ, ಆ ಪ್ರೊಸೀಡಿಂಗ್ ಮಾಡ್ತೀವಿ. ಇದಕ್ಕೂ ನಮಗೆ ಬೆಲೆ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಈ KDB ಸಂಸ್ಥೆಗೆ ಎಚ್ಚರಿಕೆ ಕೊಡ್ತೀವಿ. ಯಾಕೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ತಿರಸ್ಕೃತ ಆಗಿರುವಂತ ಕೇಸ್ಗಳನ್ನ ಇವರು ನಮ್ಗೆ ದುಡ್ಡು ಕಟ್ಟಿಲ್ಲ ಅಂದ್ರೆ ಇನ್ಯಾವ್ದಕ್ಕೆ ಬೆಲೆ ಕೊಡ್ತಾರೆ? ವಿಶ್ವಸಂಸ್ಥೆಗೆ ಹೋಗೋ ಅವಕಾಶ ಇದ್ರೆ ಹೋಗ್ತಾರೆ, ರೈತರು ಎಲ್ಲ ಹೋಗೋಣ, ನಮ್ ಕೈಲಿ ಆಗುತ್ತಾ? ರೈತ ದುಡ್ಕೊಂಡು ತಿನ್ನೋದೇ ಕಷ್ಟ ಆಗಿರೋ ಕಾಲದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಈ ಕೋರ್ಟು ಕಟ್ಲೆ ಅಂತ ಸುತ್ತಾಕಕ್ಕೆ ರೈತರುಗಳು ಎಷ್ಟು ಜನ ಅಂತ ಬರ್ತಾರೆ? ಯಾರೋ ಶಕ್ತಿ ಇರೋರು ಒಬ್ರು ಇಬ್ರು ಬರ್ತಾರೆ. ಇವತ್ತು ನೂರಾರು ಜನ ರೈತರು ನೋಡ್ರಿ, ಯಾರೋ 10 ಜನ ರೈತರು ಬಂದಿದ್ದಾರೆ ಶಕ್ತಿ ಇರೋರು. ಬಸ್ ಚಾರ್ಜ್ ಹಾಕೊಂಡು ಬರ್ಲಿಕ್ಕೂ ಶಕ್ತಿ ಇಲ್ದವ್ರವ್ರು ಬಂದಿಲ್ಲ ಯಾರನ್ನು. ಇದಕ್ಕೆ ಯಾವ ರೀತಿ ನ್ಯಾಯ ಒದಗಿಸ್ತಾರೆ ಅಂತ ನಮ್ಗೆ ಇನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ. ಕಾನೂನಲ್ಲಿ ಹೋರಾಟ ಮಾಡ್ತೀವಿ, ರೈತರು ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಕಾನೂನು ಹೋರಾಟ ಮುಂದುವರ್ಸೇ ಮುಂದುವರಿಸ್ತೀವಿ. ಅದು ನಮ್ಗೆ ಕೋರ್ಟ್ ಮುಖಾಂತರ ನಮ್ಗೆ ಕೊಡ್ತೈತೆ, ಕುಂಟೆ ಲೆಕ್ಕಾಚಾರ ಕೊಡ್ತೈತೆ. ಅದಕ್ಕೆ ಎಷ್ಟು ಅಂತ ಅವರೇ ಪರಿಹಾರ ಫಿಕ್ಸ್ ಮಾಡಿದ್ದಾರೆ. ಅವ್ರು ದಂಡನೂ ಹಾಕಿಸ್ಕೊಂಡಿದ್ದಾರೆ. ನಮ್ಮ JMC ರಾಮನಗರದಲ್ಲಿ, ಡಿಸ್ಟಿಕ್ ಕೋರ್ಟ್ ಅಲ್ಲಿ, ಹೈಕೋರ್ಟ್ ಅಲ್ಲಿ ದಂಡ ಹಾಕಿಸ್ಕೊಂಡಿದ್ದಾರೆ. ಆ ದಂಡ ಕಟ್ಟುದೂ ಅವ್ರಿಗೆ ಬುದ್ಧಿ ಬಂದಿಲ್ಲ. ರೈತರು ಈ ತರದ ರೈತರು ಪರವಾಗಿ ದಂಡ ಕಟ್ಟಿಬೇಕು.
ಅಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಪರಿಹಾರಕ್ಕೆ, ದಿವಾಳಿ ಆಗ್ಬಿಟ್ಟಿದೆ, ದಿವಾಳಿ ಆಗ್ಬಿಟ್ಟಿದೆ ಅಂತ.
ಏನ್ ಇಲ್ಲಿ ದರಿದ್ರ ಹೊಡ್ಬಿಟ್ಟಿದೆ ಸರ್ ಸರ್ಕಾರದಲ್ಲಿ. ದಿವಾಳಿ ಆಗಿದೆ, 100% ದಿವಾಳಿ ಆಗಿದೆ. ಈ ತರ ಬಿಟ್ಟಿ ಭಾಗ್ಯಗಳು ಕೊಟ್ಕೊಂಡು ಹೋಗ್ಬಿಟ್ಟು ರೈತನ್ನ ಮಣ್ಣಲ್ಲಿ ದುಡ್ಕೊಂಡ್ ತಿಂತಿದ್ದ ರೈತನ್ನ ಮಣ್ಪಾಲ್ ಮಾಡಾಕ್ಬಿಟ್ರಿ ಇವರು. 28 ವರ್ಷ ಸ್ವಾಮಿ ನಮ್ ತಂದೆ ಶಿವಣ್ಣ ಅನ್ಬಿಟ್ಟು, ಶಿವಣ್ಣವರು ಈ ಕೋರ್ಟ್ನ ಫೈಟ್ ಮಾಡ್ಕೊಂಡ್ ಬಂದ್ರು. 8 ತಿಂಗಳು ಹಿಂದೆ ನಮ್ ತಂದೆನೂ ತೀರೋಗ್ಬಿಟ್ರು. ಇಂಥವ್ರು ಎಷ್ಟೋ ಜನ ರೈತರುಗಳು ಸತ್ತೋಗ್ಬಿಟ್ಟವ್ರೆ. ಯಾವ ಪರಿಹಾರ ಅದು? ನಮ್ ತಂದೆ ಜಮೀನ್ ನಮ್ ತಂದೆನೇ ನೋಡಿಲ್ಲ ದುಡ್ಡು ಅಂದ್ಮೇಲೆ ನಮ್ಗೇನ್ ಪ್ರಯೋಜನ ಅದನ್ನ ತಗೊಂಡು? ನನ್ನ ಮಕ್ಳು ತಗೊಂಡು ಏನ್ ಪ್ರಯೋಜನ ಅದನ್ನ? ಇವ್ರುಗಳ್ದು ಮಾತ್ರ ಸರ್ಕಾರಿ ಅಧಿಕಾರಿಗಳಿಗೆ ತಿಂಗ್ಳಿಗೆ ಸಂಬಳ ಬರ್ಬೇಕು. ಸಂಬಳ ಬಂದಿಲ್ಲ ಅಂದ್ರೆ ಅವ್ರ ಕೆಲಸಗಳು ಮಾಡಲ್ಲ. ಈಗ ನಾವು ರೈತರುಗಳು ಎಲ್ಲ ಹೋಗೋಣ ಹಂಗಾರೆ? ಏನ್ ಕಕ್ವರ್ ಮಾಡಿದ್ರು? ಇವ್ರ ಕೈಲಿ ದುಡ್ಡು ಕೊಡಕ್ಕಾಗಿಲ್ಲ ಅಂದ್ರೆ ರೈತರು ಜಮೀನ್ ಬಿಟ್ಟು ಕೊಡ್ಬೇಕಿತ್ತು. ಏನಕ್ಕೆ ಮಾಡಿದ್ರು ಶಕ್ತಿ ಇಲ್ಲ ಅಂದ್ಮೇಲೆ? ಇವರಲ್ಲಿ ಈ ತರದ್ದು ಬಹಳ ನಡೀತಾ ಇದೆ ಸ್ವಾಮಿ. ನಮ್ಗೆ ಯಾರ್ ನ್ಯಾಯ ಒದಗಿಸ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ರಮೇಶು ಅಬ್ಬನಕುಪ್ಪೆಯಿಂದ. ನಾವು ಏನೀಗ ಮಾತಾಡ್ತೀವಿ ಅಂದರೆ, ನಮ್ಮ ರಾಮನಗರ LIC order ಮತ್ತು ಡಿಸ್ಟಿಕ್ಕು ಜೂನಿಯರ್ ಸೀನಿಯರ್ ಕೋರ್ಟಲ್ಲಿಂದ ಮತ್ತು ಹೈಕೋರ್ಟ್ ಸಿಂಗಲ್ ಬೆಂಚ್ ಡಬಲ್ ಬೆಂಚಿಂದ, ಸುಪ್ರೀಂ ಕೋರ್ಟು 2015ರಲ್ಲಿನೇ ನಮ್ಗೆ ಆರ್ಡ್ರ್ ಆಗಿದೆ. ಮರಿಯಪ್ಪ ಮತ್ತು ಇದು ರಾಜಣ್ಣನ ಕೇಸಲ್ಲೂ ನಮ್ಗೆ ಆರ್ಡ್ರ್ ಆಗಿದೆ. ಇವ್ರು ಏನು ಹೇಳ್ತಾರೆ, ಇಲ್ಲಿ ಹೈಕೋರ್ಟಲ್ಲೂ ಕೂಡ ದಂಡ ಹಾಕ್ಸ್ಕೊಂಡಿದ್ದಾರೆ, ರಾಮನಗರ ಕೋರ್ಟಲ್ಲೂ ಒಂದೊಂದು ಸಾವಿರ ರೂಪಾಯಿ ಫೈನ್ ಹಾಕ್ಸ್ಕೊಂಡಿದ್ದಾರೆ. ಈಗ ಇಷ್ಟು ಹಾಕ್ಸ್ಕೊಂಡ್ರು ಕೂಡ ತಿರ್ಗಾ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗವ್ರೆ. ಸೊ ಇದು ರಾಮ JMF court ಏನ್ ಹೇಳಿತ್ತು ಅಂದ್ರೆ, 2 ತಿಂಗಳ ಒಳಗಡೆ ನೀವು ದುಡ್ಡು ಕಟ್ಟಬೇಕು ಅಂತ ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಇಲ್ಲಿ JMF ಇದು ನ್ಯಾಯಾಲಯದಲ್ಲಿ ಏನ್ ಹೇಳ್ತದೆ ಅಂದ್ರೆ, ಮೂವಬಲ್ಸ್ ಮತ್ತೆ ಫರ್ನಿಚರ್ ಇದ್ರನ್ನ ಅಟ್ಯಾಚ್ಮೆಂಟ್ಗೆ ಆರ್ಡರ್ ಮಾಡೋದು, ಅಲ್ಲಿ ಅದು ಕೂಡ ಆರ್ಡರ್ ಮಾಡಿದೆ. ಇವ್ರು ಯಾವ್ದಕ್ಕೂ ರೆಸ್ಪಾನ್ಸ್ ಇಲ್ಲದೆ ಈಗ ಏನ್ ಹೇಳ್ತಿದ್ದಾರೆ ಅಂದ್ರೆ, ತಿರ್ಗಾ ಸುಪ್ರೀಂ ಕೋರ್ಟ್ ಅಪೀಲ್ ಹೋಗಿದ್ದಾರೆ. ಅವರು ಏನ್ ಹೇಳಿದ್ದಾರೆ, ನಿನ್ಗೆ 2 ತಿಂಗಳು ಟೈಮ್ ಕೊಡ್ತೀನಿ, ಅಷ್ಟರೊಳಗಡೆ ಅಮೌಂಟ್ ಕಟ್ಟು ಅಂತ ಅವರು ರೀಸನ್ ಹೇಳಿ ಇದು ಮಾಡಿದ್ದಾರೆ. ಅದಕ್ಕೆ ಈಗ ಉಳ್ಕೆಯವ್ರಿಗೆ ನಾವು ದುಡ್ಡು ಕಟ್ಟಬೇಕು ಅಂತ ತಿರ್ಗಾ ಅಟ್ಯಾಚ್ಮೆಂಟ್ ಆರ್ಡರ್ ಇಶ್ಯೂ ಮಾಡೋದೆ. ಅದಕ್ಕೆ ನಾವು ಇವತ್ತು ಏನು ರೀಸನ್ ಹೇಳ್ತಾರೆ ಅನ್ನೋದಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿ ಈ ತರ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಬಂದಿದ್ದೀವಿ.